ಎಲ್ಲರಿಗೂ ನಮಸ್ಕಾರ ನಾನು ಶಂಕರ್ ಭಟ್ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ ಬುದ್ಧಿವಂತರ ನಾಡಾದ ಮಂಗಳೂರಿನಲ್ಲಿ ಅನಾಚಾರಗಳು ನಡೀತಾ ಇವೆ ಇಸ್ಪೀಟ್ ಮಟ್ಕಾ ಮಸಾಜ್ ಪಾರ್ಲರ್ ಹೀಗೆ ಅನೇಕ ಸಮಾಜ ಘಾತಕ ಕೃತ್ಯಗಳ ನೆಲವಿಡಾಗ್ತಾ ಇದೆ ಬಂದರು ನಾಡು ಕೆಲ ಖದಿಮರು ಯಾವುದೇ ಕಾನೂನಿನ ಅಂಜಿಕೆಯಿಲ್ಲದೆ ರಾಜಾರೋಷವಾಗಿ ದಂಧೆಗಳನ್ನ ನಡೆಸುತ್ತಾ ಸಮಾಜಕ್ಕೆ ಮಾರಕವಾಗಿದ್ದಾರೆ ಆದರೆ ಪೊಲೀಸರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ ಮಂಗಳೂರಿನ ತೊಕ್ಕೊಟ್ಟು ಉಳ್ಳಾಲ ತಲಪಾಡಿ ದೇರಳಕಟ್ಟೆ ಮುಡಿಪು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಕೃಷ್ಣಶೆಟ್ಟಿ ಎಂಬಾತ ಮಟ್ಕಾ ದಂಧೆ ಅರ್ಥಾತ್ ಸಿಂಗಲ್ ನಂಬರ್ ದಂಧೆಯನ್ನ ಎಗ್ಗಿಲ್ಲದೆ ನಡೆಸುತ್ತಿದ್ದಾನೆ ಈತ ತೊಕ್ಕೊಟ್ಟು ಸಮೀಪದ ಕೋಲ್ಯಾದವನು ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಈ ಪ್ರದೇಶಗಳಲ್ಲಿ ಮಟ್ಕ ದಂಧೆಯ ಕಾರುಬಾರು ಜೋರಾಗಿದೆ ಇನ್ನು ಮಂಗಳೂರಿನ ಉರ್ವಾ ಮಾರ್ಕೆಟ್ ಪರಿಸರದಲ್ಲಿ ಯತೀಶ್ ಎಂಬಾತ ಮಟ್ಕಾ ದಂಧೆಯಲ್ಲಿ ತೊಡಗಿಕೊಂಡಿದ್ದಾನೆ ಇದು ಬರ್ಕೆ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ ಹೀಗೆ ಸಾಕಷ್ಟು ಮಂದಿ ಸಮಾಜಘಾತುಕ ವ್ಯವಹಾರಗಳನ್ನ ನಡೆಸುತ್ತಾ ಬಡ ಹಾಗೂ ಮಧ್ಯಮ ವರ್ಗದ ಜನರನ್ನ ಬೀದಿ ಪಾಲು ಮಾಡುತ್ತಿದ್ದಾರೆ ಇಂತಹ ಖದೀಮರಿಗೆಲ್ಲ ಬೆಂಗಾವಲಾಗಿ ನಿಂತು ಅಗತ್ಯ ಆರ್ಥಿಕ ನೆರವು ನೀಡುತ್ತಿರುವವನು ಬಿಪಿನ್ ರೈ ಎಂಬಾತ ಈತ ಮಲೇಷ್ಯಾದಲ್ಲೇ ಕುಳಿತೆ ಇಲ್ಲಿನ ಕರಾಳ ದಂಧೆಯನ್ನ ಪೋಷಿಸುತ್ತಿದ್ದಾನೆ ಈತನ ಬಗ್ಗೆ ಮುಂದಿನ ದಿನಗಳಲ್ಲಿ ಅಮೃತ ಪತ್ರಿಕೆ ಹಾಗೂ ಯೂಟ್ಯೂಬ್ನಲ್ಲಿ ಸವಿವಾರವಾಗಿ ಬಹಿರಂಗಗೊಳಿಸಲಿದೆ ಭರ್ಜರಿ ಹಣ ಮಾಡಲು ಮಾರ್ಗ ಕಂಡುಕೊಂಡಿರುವ ಈ ಖದೀಮರನ್ನ ಈ ಕೂಡಲೇ ಪೊಲೀಸರು ಹೆಡೆಮುರಿ ಕಟ್ಟಬೇಕಿದೆ ಇಲ್ಲವಾದರೆ ಜನಸಾಮಾನ್ಯರ ಗತಿ ಅಧೋಗ್ರಲ್ಲಿ ಸಂದೇಹವಿಲ್ಲ ಅನುಪಮ್ ಅಗರ್ವಾಲರೇ ಏನು ಏನ್ ಮಾಡ್ತಿದ್ದೀರಾ ಇನ್ನಾದ್ರೂ ಎಚ್ಚೆತ್ತುಕೊಳ್ಳಿ ಶೇರ್ ಮಾಡಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಅನ್ನು ಒತ್ತಲು ಮರೆಯದಿರಿ